ಗೋಕಾಕ್ ನಗರದ ಘಟಪ್ರಭಾ ನದಿ ಪ್ರಾಂತದ ಪ್ರವಾಹ ಪೀಡಿತ ಓಣಿ ಮಟನ್ ಮಾರ್ಕೆಟ್ ಚಿಕೋಳಿ ಸೇತುವೆ ಲೋಳ್ಸೂರು ಸೇತುವೆ ಪ್ರದೇಶಗಳಿಗೆ ಗೋಕಾಕ್ ಮತ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಾಹುಕರ್ ಶ್ರೀ ರಮೇಶ್ ಜಾರಕಿಹೊಳಿ ಅವರು ಭೇಟಿ ನೀಡಿ ವೀಕ್ಷಣೆ ಮಾಡಿದ ಅವರು ನಗರದ ಎಂಎಚ್ಎಸ್ ಶಾಲೆ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಪ್ರವಾಹ ಪೀಡಿತರಿಗೆ ಆತ್ಮಸ್ಥೈರ್ಯ ತುಂಬಿದರು ಗೋಕಾಕ್ನಲ್ಲಿ ಮಳೆಯ ಕಾರಣದಿಂದ ಜಲಾವೃತಗೊಂಡ ಪ್ರದೇಶಗಳಿಗೆ ಮತ್ತು ತಾಲೂಕು ಆಡಳಿತದಿಂದ ನಿರ್ಮಿಸಿದ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಮಾಧ್ಯಮದವರಿಗೆ ಪ್ರತಿಕ್ರಿಯಿಸಿದರು हा हा Terima जातेसवर आणि जास्तय सर मी ना अल्माटाय सर आहे का हे दोसय जे मत आहे तुला बघ ओके मी नीड टू हियर

ಗೋಕಾಕ್ ನಗರದಲ್ಲಿ ಪ್ರವಾಹ ಸಂತ್ರಸ್ತರಿಗೆ ಯಾವುದೇ ತೊಂದರೆ ಆಗದಂತೆ ತಾಲೂಕು ಆಡಳಿತದಿಂದ ಎಲ್ಲಾ ರೀತಿಯ ಕ್ರಮ ಕೈಗೊಂಡಿದ್ದೇವೆ ಕಾಳಜಿ ಕೇಂದ್ರಗಳಲ್ಲಿ ಉತ್ತಮ ಆಹಾರ ನೀಡಲು ಹೇಳಿದ್ದೇವೆ ಎಂದು ತಿಳಿಸಿದ್ರು ನಾನು ಜಲಸಂಪನ್ಮೂಲ ಸಚಿವರಾಗಿದ್ದಾಗ ಗೋಕಾಕ್ದ ನದಿಗೆ ರಕ್ಷಣಾ ಗೋಡಿಗಾಗಿ ಏಳ್ನೂರು ಕೋಟಿ ರೂಪಾಯಿ ಕರೆದ ಟೆಂಡರ್ ಕ್ಲಿಯರ್ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದೆ ನಂತರ ತಮ್ಮ ಸ್ವಗೃಹ ಕಚೇರಿಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಸಭೆ ಕರೆದು ಯಾವುದೇ ಕಾರಣಕ್ಕೂ ಪ್ರವಾಹ ಸಂತ್ರಸ್ತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಲು ಸೂಚನೆ ನೀಡಿದ್ರು ಈ ಸಂದರ್ಭದಲ್ಲಿ ಗೋಕಾಕ್ ತಹಶೀಲ್ದಾರ್ ಮೋಹನ್ ಬಸ್ಮಿ ಡಿಎಸ್ಪಿ ರವಿ ನಾಯಕ್ ಪಿಎಸ್ಐ ಕಿರಣ್ ಮೋಹಿ ತಾಲೂಕ್ ಪಂಚಾಯತ್ ಅಧಿಕಾರಿ ಪರಶುರಾಮ್ ಗಸ್ತಿ ನಗರಸಭೆ ಆಯುಕ್ತ ರಣಸುಬಿ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು ಈ ಫ್ಲಡ್ ಬಗ್ಗೆ ನಾವು ಅಧಿವೇಶನದಲ್ಲಿ ಸಿ ಮತ್ತು ಸಿಇಒ ನಮ್ಮ ಜಿಲ್ಲಾ ಮಟ್ಟದ ಆಡಳಿತ ಅಧಿಕಾರಿಗಳ ಚರ್ಚೆ ಆಗಿ ಮಾತಾಡಿ ನೀನು ಬಂದೆಲ್ಲ ವಿಸಿಟ್ ಮಾಡ್ಯಾರ ಬಟ್ ಇದು ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗುತ್ತೆ ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸಸ್ ಇದೆ ಆದ ನಂತರ ನಮ್ಮ ಅಡಿಕ ಚರ್ಚಿಸಿ ಈ ಸಾರಿಗೆ ಬಿಡಬೇಕು ಅನ್ನೋ ಒಂದು ನಿರ್ಣಯ ತೋರ್ತಾರೆ ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ ಈಗ ವಿಸಿಟ್ ಮಾಡಿದೆ ಎಲ್ಲ ವ್ಯವಸ್ಥಿತ ನಡೆದಿದೆ ಮತ್ತು ಪ್ರವಾಹ ಇನ್ನೂ ಕೃಷ್ಣ ಕೃಷ್ಣಾಭೇಷ ಇರ್ಬೋದು ನಮ್ಗೆ ಮೀಡಿಯಾದಲ್ಲಿ ಎಲ್ಲ ವಾಚ್ ಮಾಡ್ತೇವೆ ಮುಂಜಾಗ್ರತಾ ಕ್ರಮಕ್ಕಾಗಿ ಏನು ಅನಾಹುತ ಆಗದಂಥ ವ್ಯವಸ್ಥೆ ಅದರಿ ಮಾಡ್ತಾವಂತೂ ಸೊಸಂಟೇ ನೋಡಿ ನಾವು ವಿರೋಧ ಪಕ್ಷ ಇರೋದ್ರಿಂದ ಮಾತು ತಪ್ಪಾಗ್ತದೆ ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು ಈಗಾಗಲೇ ನಾವು ನೀರಾವರಿ ಸಿಚಿದಾಗ ಉಕಾಕ ಪ್ರೊಟೆಕ್ಷನ್ ವಾಲ್ ಬಗ್ಗೆ ಆರುನೂರು ಏಳುನೂರು ಕೋಟಿ ಮಾಡೋ ಮಾಡಿ ಬೋರ್ಡ್ ಕ್ಲಿಯರ್ ಮಾಡಿಸಿ ಈಗ ಎಲ್ವಣ್ಣ ಆಗಿದೆ ಅತಿ ಸರ್ಕಾರದಲ್ಲಿ ಮನವಿ ಮಾಡ್ಕೊತ ನೀವು ಮುಖ್ಯಮಂತ್ರಿ ಆದಷ್ಟು ಬೇಗ ನಮಗೆ ಪ್ರೊಟೆಕ್ಷನ್ ವಾಲ್ ಅದನ್ನ ಕ್ಲಿಯರ್ ಮಾಡಿಕೊಟ್ರೆ ಶಾಶ್ವತ ಪರ ಪರ ಪದೇ ಬರೋದು ವಿಸಿಟ್ ಮಾಡುದು ಫೋಟೋ ತೊಗೊಂಡ್ ಹೋದಕ್ಕಿಂತ ಅದ್ ಹಿಂದಿನ ನಾವು ಸರ್ಕಾರದಾಗ ಮಾಡಿದ್ವಿ ನಾನಾ ಮಂತ್ರಿ ನೀರಾವರಿ ಮಂತ್ರಿ ಮಾಡಿದ್ದೆ ಅದು ಅದ್ರ ಶೀಘ್ರ ನಮ್ಮ ಸರ್ಕಾರ ಅದನ್ನ ಟೆಂಡರ್ ಕ್ಲಿಯರ್ ಮಾಡಿ ಕೆಲಸ ಪ್ರಮಾಣ ಒತ್ತಾಯ ಮಾಡ್ತಾರೆ